ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದಿವ್ಯ ಪರಂಪರಾ ಚಾನಲ್ಗೆ ಸ್ವಾಗತ. ತಮಿಳುನಾಡಿನ ದಿಂಡಿಗಲ್ ಜಿಲ್ಲೆಯಲ್ಲಿರುವಂತಹ ಪಳನಿ ಬೆಟ್ಟಕ್ಕೆ ಬಂದಿದ್ದೇವೆ. ಇದು 6 ಮುರುಗನ್ ದೇವಸ್ಥಾನಗಳಲ್ಲಿ ಒಂದಾಗಿರುವಂತಹ ಪಳನಿ ಕ್ಷೇತ್ರದಲ್ಲಿ ನಾವಿವತ್ತಿದ್ದೇವೆ. ಈ ದೇವಸ್ಥಾನದ ಮಹಿಮೆ ಮತ್ತು ಈ ಜಾಗವನ್ನು ಒಂದ್ಸಲ ನೋಡ್ಕೊಂಡು ಹೋಗಿ. ಈ ದೇವಸ್ಥಾನಕ್ಕೆ ಬರುವವರು 3 ರೀತಿಯಾದಂತಹ ಮಾರ್ಗಗಳಲ್ಲಿ ಬರಬಹುದು. ಒಂದು ರೋಪ್ ಕಾರ್. ಈ ರೋಪ್ ಕಾರ್ನಲ್ಲಿ ಹೋಗಲು ಬ್ಯಾಟ್ರಿ ವೆಹಿಕಲ್ ಸಹ ಇರುತ್ತೆ. ಇಲ್ಲಿ ವೆಯ್ಟ್ ಮಾಡಿ ಆ ವೆಹಿಕಲ್ ಬಂದಾಗ ಹತ್ಕೊಂಡು ನೀವು ರೋಪ್ ಕಾರ್ ಹತ್ರ ಹೋಗಬೇಕಾಗತ್ತೆ. ಪರ್ ಹೆಡ್ 50 ರುಪೀಸ್. ಮತ್ತು ಇದನ್ನು ನೋಡೋಕ್ಕೆ ತುಂಬಾ ಕ್ಯೂ ಇರುತ್ತೆ. ಇಲ್ಲಿ ವೆಯ್ಟ್ ಮಾಡಿ ನಾವು ಟಿಕೆಟ್ ತೊಗೊಂಡು ತುಂಬ 1 ಅವರ್ 2 ಅವರ್ಸ್ ಆಗುತ್ತೆ. ಅಂದರೆ ಜನಗಳು ಯಾವ ರೀತಿ ಇರ್ತಾರೆ ಅದರ ಮೇಲೆ ನಮಗೆ ಟೈಮ್ ಆಗುತ್ತೆ. ಅದರಲ್ಲಿ ಹೋಗಿ ನಾವು ಅಲ್ಲಿ ಟಿಕೆಟ್ ತೊಗೊಂಡು ವೆಯ್ಟ್ ಮಾಡಿದ್ರೆ ರೋಪ್ ಕಾರ್ ಬಂದಾಗ ನಮ್ಮನ್ನ ಕಳಿಸ್ತಾರೆ. ಇಲ್ಲಿ 3 ರೀತಿಯಾಗಿ ನೀವು ಹೋಗ್ಬೋದು. ಅದೇ ರೋಪ್ ಕಾರ್ ಅಂತ ಹೇಳಿದ್ನಲ್ಲ ಅದೊಂದು, ಮತ್ತು ವಿಂಚ್ ರೈಲ್ವೆ ಇದ್ರ ಮೇಲೆ ಹೋಗ್ಬೋದು, ಮತ್ತು ಮೆಟ್ಟಿಲಲ್ಲಿ ಹೋಗ್ಬೋದು. ನಿಮ್ಗೆ ಯಾವುದು ಹೋಗಬೇಕು ಅನಿಸುತ್ತೋ ಅದರಲ್ಲಿ ಹೋಗಬಹುದು. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಕ್ಯೂ ಇರುತ್ತೆ. ಮತ್ತು ಈ ಕ್ಯೂ ಹೋಗ್ಬೇಕಾದ್ರೆ ಮುಂಚೆನೇ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮೊಬೈಲ್ ಫೋನ್ ಡೆಪಾಸಿಟ್ ಕೇಂದ್ರ. ಅಂದರೆ ನಿಮ್ಮ ಮೊಬೈಲು, ಕ್ಯಾಮ್ರಾಸು ಯಾವುದೂ ಅಲೋ ಇರಲ್ಲ. ಇಲ್ಲಿ ತಂದು ಇಟ್ಟು ಮತ್ತೆ ನೀವು ಬರ್ಬೇಕಾದ್ರೆ ವಾಪಸ್ ತೊಗೊಂಡು ಹೋಗಬೇಕು. ಈ ಕೌಂಟ್ರನಲ್ಲಿ ಇಟ್ಟು ಮತ್ತೆ ನೀವು ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಕ್ಯೂವಲ್ಲಿ ನಿಂತಾದ್ಮೇಲೆ ಅಲ್ಲಿ ಒಳಗಡೆ ಹೋಗಿ ಒಳಗಡೆಯಿಂದ ಟಿಕೆಟ್ ತೊಗೊಂಡು ಟಿಕೆಟ್ ಆದಮೇಲೆ ಮತ್ತೆ ನೀವು ಕ್ಯೂವಲ್ಲೇ ನಿಂತ್ಕೊಬೇಕು, ವೆಯ್ಟ್ ಮಾಡಬೇಕು. ಆ ರೋಪ್ ಕಾರ್ ಬಂದಾದಮೇಲೆ ನಿಮಗೆ ಕಳಿಸ್ತಾರೆ. ಒಂದಲ್ಲಿ ವೆಯ್ಟ್ ನೋಡಿ ಆ ವೆಯ್ಟ್ ಬ್ಯಾಲೆನ್ಸ್ ಮೇಲೆ ಒಂದರಲ್ಲಿ 4 ಸೀಟು 3 ಸೀಟ್ ಅಂತ ಹಾಕಿ ಕಳಿಸ್ತಾರೆ. ಇದೇ ನೋಡಿ ರಿಂಚ್ ರೈಲ್ವೆ. ಇದು ಹೋಗೋಕ್ಕೆ ಇದೂ ತುಂಬ ಸ್ಲೋ ಆಗಿ ಹೋಗುತ್ತೆ. ಇದರಲ್ಲೂ ಬೇಕಾದ್ರೆ ಹೋಗ್ಬೋದು. ಯಾವುದೂ ಬೇಡ ಅಂತಂದರೆ ಮೆಟ್ಲು ಇದೆ, ಮೆಟ್ಲಲ್ಲೂ ಸಹ ನೀವು ಹೋಗ್ಬೋದು. ಮುರುಗನ್ ಮತ್ತು ಗಣಪತಿಗೆ ಇಬ್ಬರಿಗೂ ಸ್ಪರ್ಧೆ ನಡೆದಾಗ ಪ್ರಪಂಚವನ್ನು ಸುತ್ತಿ ಬನ್ನಿ ಅಂತ ಶಿವಪಾರ್ವತಿ ಹೇಳಿದಾಗ ಶಿವನನ್ನು ಒಂದು ಸುತ್ತಿ ನೀವೇ ನನ್ನ ಪ್ರಪಂಚ ಅಂದ ವಿನಾಯಕ, ಮುರುಗನ್ ದೇಶವನ್ನೆಲ್ಲ ಸುತ್ತಿ ಬಂದಾಗ ಪ್ರಪಂಚ ಪರ್ಯಟನೆ ನಡೆದ ನಂತರ ಹತಾಶಗೊಂಡು ಅಲ್ಲಿಂದ ಪಳನಿ ಅನ್ನುವ ಕ್ಷೇತ್ರಕ್ಕೆ ಬಂದು ನೆಲೆಸಿದ್ರಂತೆ. ಅದೇ ಈ ಜಾಗದ ವಿಶೇಷತೆ ಅಂತ ಹೇಳ್ತಾರೆ. ಇಲ್ಲಿ ತಾನು ಸ್ವತಃ ಬಂದು ಸುಬ್ರಹ್ಮಣ್ಯ ಸ್ವಾಮಿಯೇ ಇಲ್ಲಿ ನೆಲೆಸಿದ್ದಾರೆ ಅನ್ನೋದು ಇಲ್ಲಿಯ ವಿಶೇಷತೆ. ಮತ್ತು ಇಲ್ಲಿ ಬಂದು ನೆಲೆಸಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಬೋಗರ್ ಎನ್ನುವವರು ಈ ವಿಗ್ರಹವನ್ನು ಅತ್ಯಂತ ವಿಷಕಾರಿಯಾದಂತಹ ಪದಾರ್ಥಗಳನ್ನೆಲ್ಲ, ರಾಸಾಯನಿಕ ಪದಾರ್ಥಗಳನ್ನು ಸೇರಿಸಿಕೊಂಡು ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಇದರಲ್ಲಿ ಯಾವುದೇ ಒಂದು ರಾಸಾಯನಿಕ ವಸ್ತುಗಳು ಮಿಸ್ ಆದರೂ ಸಹ ಈ ದೇವರ ವಿಗ್ರಹವು ಆವಿಯಲ್ಲಿ ಆರಿ ಹೋಗುತ್ತದೆ ಅಂತ ನಂಬಿಕೆ ಸಹ ಇದೆ. ಈ ದೇವಸ್ಥಾನದಲ್ಲಿ ಸುಮಾರು ರೀತಿಯಾದಂತಹ ರಾಸಾಯನಿಕ ವಸ್ತುಗಳಿಂದ ತಯಾರಾದಂತಹ ವಿಗ್ರಹವೇ ಎಂದು ಇಂದಿಗೂ ಸಹ ನಂಬುತ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ಕಾಗಡಿ ಉತ್ಸವ ಆಗಿರಬಹುದು ಅಥವಾ ಅದರದೇ ಆದಂತಹ ವಿಶೇಷತೆಗಳನ್ನು ಹೊಂದಿದೆ. ಮತ್ತು ಈ ದೇವಸ್ಥಾನದಲ್ಲಿ ಸಿಗುವಂತಹ ಪಂಚಾಮೃತವು ಅತ್ಯಂತ ಪ್ರಸಿದ್ಧವಾದ ಮತ್ತು ಅತ್ಯಂತ ನಂಬಿಕೆಯುತವಾದಂತಹ ಪ್ರಸಾದವಾಗಿದೆ. ಈ ಪ್ರಸಾದವು ಆನ್ಲೈನ್ ಮೂಲಕವೂ ಸಹ ನೀವು ತೆಗೆದುಕೊಳ್ಳಬಹುದು. ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಹಬ್ಬಗಳು ಮುರುಗನ್ಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯಾದಂತಹ ಹಬ್ಬ ಆಚರಣೆಗಳು ಸಹ ಈ ದೇವಸ್ಥಾನದಲ್ಲಿ ನಡೆಯುತ್ತದೆ. ಮತ್ತು ಈ ದೇವಸ್ಥಾನದಲ್ಲಿ ರಶ್ ಏನಾದರೂ ಇದ್ದರೆ ನೀವು ಅಲ್ಲಿ 100 ರೂಪಾಯಿ ಟಿಕೆಟು ಸಹ ಇರುತ್ತೆ, ಹೋಗಿ ನೀವು ತಗೊಂಡು ಹೋಗ್ಬಹುದು. ಮತ್ತು ಈ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆಯೂ ಸಹ ಇರುತ್ತೆ, ಅಲ್ಲಿ ಹೋಗಿ ಊಟನೂ ಸಹ ಮಾಡಬಹುದು. ಮತ್ತು ನೀವು ಅದೇ ರೋಪ್ ಕಾರಲ್ಲಿ ಬರ್ತೀವಿ ಅಂದರೆ ಮತ್ತೆ 50 ರೂಪಾಯಿ ಟಿಕೆಟ್ ತೊಗೊಂಡು ಅದರಲ್ಲೇ ಬರಬೇಕು. ಮತ್ತು ಬರಬೇಕಾದ್ರೆ ಇರುತ್ತೆ, ಅಲ್ಲಿ ನೀವು ಮೊದಲು ಯಾವ ರೀತಿ ಬಂದರೋ ಅದೇ ರೀತಿ ಸಹ ಹೋಗ್ಬೋದು. ನಿಮ್ಗೆ ಆ ಥರ ಹೋಗೋಕ್ಕಾಗಲಿಲ್ಲ ಅಂದರೆ ಬೇರೆ ರೀತಿಯೂ ಹೋಗ್ಬೋದು. ಆ ಕಡೆಯಿಂದನೂ ವೆಹಿಕಲ್ ವ್ಯವಸ್ಥೆ ಇರುತ್ತೆ, ಅಲ್ಲಿ ಬಂದು ನಿಮ್ಮ ಕೌಂಟರ್ನಲ್ಲಿ ಮೊಬೈಲ್ನ ತಗೊಂಡು ಹೋಗ್ಬೋದು. ಈ ದೇವಸ್ಥಾನದ ವ್ಯೂ ಅಂತೂ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಸಖತ್ತಾಗಿ ಕಾಣಿಸುತ್ತೆ. ನೀವೇನಾದರೂ ಈ ವಿಡಿಯೋನ ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ ದಿವ್ಯ ಪರಂಪರಾ ಚಾನಲ್ನ. ಧನ್ಯವಾದಗಳು. ಇನ್ನಷ್ಟು ವಿಡಿಯೋಗಳಿಗಾಗಿ ಫಾಲೋ ಮಾಡಿ ದಿವ್ಯ ಪರಂಪರಾ ಚಾನಲ್ನ.